ಅಂಬರಗಂಗಾ ಚುಂಬಿತಪಾದಃ ಪದತಲವಿದಲಿತ ಗುರುತರಶಕಟಃ ಕಾಳಿಯನಾಗಕ್ಷ್ವೇಳ ನಿಹಂತ ಸರಸಜನವದಳ ವಿಕಸಿತ ನಯನ ಕಾಲಘನಾಲಿ ಕರ್ಪುರಕಾಯ ಶರಶತಶಕಲಿತರಿಪುಶತನಿವಹ ಸಂತತಮಸ್ಮಾನ್ ಪಾತು ಮುರಾರಿ ಸತತಕ ಸಮಜವ ಖಗಪತಿ ನಿರತಃ. ಹರಿ ಓಂ. ರಾಮಃ ಅಖಿಲಾನಂದತನು, ನಿನ್ನೆ ಅದನ್ನು ನೋಡಿದ್ವಿ ನಾವು. ಆನಂದ ಸ್ವರೂಪನಾದ, ಆನಂದವೇ ಮೈವೆತ್ತು ಬಂದ ಭಗವಂತನ ಹೆಸರೇ ರಾಮ ಅಂತ. ಇದು ಕೇವಲ ರಾಮಾವತಾರಕ್ಕೆ ಸಂಬಂಧಪಟ್ಟ ಸಂಗತಿ ಅಲ್ಲ, ಎಲ್ಲ ಅವತಾರಕ್ಕೂ ಈ ಆನಂದ ಅನ್ನೋದು ಸಹಜ ಗುಣ. ಅದೇ ಭಗವಂತನನ್ನ ಮತ್ತೆ ಭೀಮ, ಭೀಮೋ ಭೀಮ ಪರಾಕ್ರಮ ಅಂತ ಸ್ಮರಣೆ ಮಾಡುವ ಹಾಗೆ ಅವನನ್ನೇ ಭೀಮ ಅಂತ ಕರೀತಾರೆ. ಅದೇ ದುರಂತ ದುರಂತ ವೀರ್ಯ ಅನ್ನುವ ಶಬ್ದವನ್ನು ಬಳಸಿದ್ರಿಂದ ಕೊನೆ ಇಲ್ಲದ ಸಾಮರ್ಥ್ಯ ಇರುವವ, ಅಂದ್ರೆ ನಮ್ಗೆ ನಮ್ಮ ದೃಷ್ಟಿಯಿಂದ ಕೊನೆಯನ್ನ ತೋರಿಸ್ಲಿಕ್ಕೆ ಬಾರದೆ ಇರುವಂಥದ್ದು ದುರಂತ ವೀರ್ಯ ಅನ್ನುವ ಶಬ್ದದಿಂದ ಪರಿಚಯ ಮಾಡಿಕೊಟ್ರು. ಆಮೇಲೆ ಯಾರು ಜಾರ್ತಾ ಇರ್ತಾರೋ ಯಾವ್ದ್ಯಾವ್ದು ಆಸೆಗಳಿಗೆ, ಹಾಗೆ ಆಸೆಗಳಿಗೆ ಬಲಿಯಾದವರ ಬದುಕಿಗೆ ಆ ರೀತಿಯಾದ ಸೋಲಿಗೆ ಕಾರಣವಾಗುವ ಅಥವಾ ಸ್ವಭಾವಕ್ಕೆ ತಕ್ಕಂತೆ ಅವರನ್ನ ಅವರು ರೂಪಿಸಿಕೊಳ್ಳಿಕ್ಕೆ ಸಾಧ್ಯ ಆಗುವಂತೆ ಮಾಡುವ ವ್ಯಕ್ತಿತ್ವವನ್ನ ಸ್ವತಃ ಕಾಮನಾಗಿ ನಿರ್ವಹಿಸ್ತಾನೆ. ಅದರಿಂದಾಗಿ ಸೋಮಸ್ಸ ಏವಾತ್ಮಪದಾಶ್ರಿತೇಶು, ಅಂತರ್ಯಾಮಿಯಾಗಿ ಎಲ್ಲೆಡೆ ಇದ್ದಾನೆ ಅನ್ನುವ ಆಶ್ ಆ ಗುಣವನ್ನ ಆಶ್ರಯಿಸಿ ಯಾರು ಬದುಕ್ತಾನೋ ಅವರಿಗೆ ತಂಪನ್ನೀಯುತ್ತಾನೆ. ಆಕಾಶದ ಗಂಗೆಯ ಪಾದವನ್ನ ಮುತ್ತಿ ಇಳಿದು ಬರುವ ಗಂಗೆಯನ್ನ ಪಾದದಲ್ಲಿ ಹೊತ್ತವನು, ದೊಡ್ಡ ಬಂಡೆಯನ್ನ ತನ್ನ ಪುಟ್ಟ ಕಾಲುಗಳಿಂದ ಆಕಾಶಕ್ಕೆ ಚಿಮ್ಮಿಸಿದವನು, ಕಾಳಿಯನ ಹೆಗಲೇರಿ ನಂಜನ್ನ ಹೀರಿ ನದಿಯನ್ನ ಶುದ್ಧೀಕರಿಸಿ ಲೋಕಕ್ಕೆ ಹಿತವನ್ನ ಬಯಸಿದವನು, ತಾವರೆಯಂತಹ ಅರಳುಗಣ್ಣಿನಿಂದ ಅತ್ಯಂತ ಕರುಣೆಯ ರಸವನ್ನೇ ನಿರಂತರ ಹರಿಸಿದವನು ಅಂತ ನಾವು ನೋಡಿದ್ದೆವು. ಕಾಲಘನಾಲಿ ಕರ್ಬುರಕಾಯ ಶರಶತ ಶಕಲಿತ ರಿಪುಶತ ನಿವಹ ಸಂತತಮಸ್ಮಾನ್ ಪಾತು ಮುರಾರಿ ಸತತಕ ಸಮಜವ ಖಗಪತಿ ನಿರತಃ.
ಕಾಲಘನಾಲಿ ಕರ್ಬುರ ಕಾಯ.
ಒಂದು ಪದ್ಯವನ್ನು ಬರೆದಿದ್ದಾರೆ. ಚಿಕ್ಕ ಹುಡುಗ ಅಂದ್ರೆ ಅವರು ಆರೇಳು ವಯಸ್ಸಿಗೆನೆ ರಚನೆ ಮಾಡಿದ ಪದ್ಯ ಇದು.
ಕಾಲಘನ ಅಂದ್ರೆ ಕಪ್ಪು ಮೋಡ, ಆಲಿ ಅಂದ್ರೆ ಕರ್ಬುರ ಕಾಯ, ಕರ್ಬುರ ಅಂದ್ರೆ ಕಪ್ಪು, ಕಾಯ ಅಂದ್ರೆ ಶರೀರ. ಕಪ್ಪಾದ ಮೋಡದ ಸಮೂಹದಂತೆ ಅವನ ಮೈಯೂ ಕೂಡ ಕಪ್ಪಾಗಿ ಇದೆ. ಕರ್ಬುರ ಕಾಯ ಶರಶತ ಶಕಲಿತ ರಿಪುಶತ ನಿವಹ. ಶರ ಶತ ಶಕಲಿತ ರಿಪು ಶತ ನಿವಹ, ನೂರಾರು ಬಾಣಗಳಿಂದ ಆ ತುಂಡು ತುಂಡಾಗಿಸಿದ ಶತ್ರುಗಳ ನೂರಾರು ಗಡಣವನ್ನ ತನ್ನ ತೋಳಿನ ಬಲದಿಂದ ಗೆದ್ದವನು. ಶತ್ರುಗಳ ಶ ಗಡಣವನ್ನ ತುಂಡರಿಸಿದವನು. ಶಕಲಿತ ಅಂದ್ರೆ ತುಂಡರಿಸುವುದು. ರಿಪುಶತ ನಿವಹ, ರಿಪುಗಳ ಸಾವಿರಾರು ಪಡೆಗಳು ಬಂದಾಗಲೂ ತನ್ನ ಬಾಣಗಳ ರಾಶಿ ಪಕ್ಕಕ್ಕೆ ಸರಿಸಿದವನು ಅಥವಾ ಅವರ ಅಸ್ತಿತ್ವವನ್ನೇ ಅಳಿಸಿದವನು. ಸಂತತಂ ಅಸ್ಮಾನ್ ಮುರಾರಿಹಿ ಪಾತು. ಅಸ್ಮಾನ್ ನಮ್ಮೆಲ್ಲರನ್ನು, ಸಂತತಂ ನಿರಂತರ, ಮುರಾರಿಹಿ ಮುರಾರಿಯು, ಪಾತು ರಕ್ಷಿಸಲಿ. ಸತತಗ ಸಮಜವ ಖಗಪತಿ ನಿರತಃ. ಸತತ ಸತತಗ ನಿರಂತರ ಹೋಗ್ತಾ ಇರುವುದು ಗಾಳಿ, ಅದಕ್ಕೆ ಅದಕ್ಕೆ ಸಮವಾದ ಜವ ವೇಗವುಳ್ಳ ಖಗಪತಿ. ಖಗಪತಿ ಅಂತಂದ್ರೆ ಗರುಡ, ಗಾಳಿಯಂತೆ ವೇಗವಾಗಿ ಓಡುವ ಗರುಡನ ಮೇಲೆ ನಿರತಃ ನಿರಂತರ ಹದ್ದನೇರಿ ನಮ್ಮ ನಮ್ಮ ಬಳಿಗೆ ಬರುವವನು, ಅದರ ಮೇಲೆ ಕುಳಿತವನು, ಗರುಡ ಧ್ವಜ ಅಂತ ಅನ್ನಿಸಿದವನು ಖಗಪತಿ ನಿರತಃ. ಅಂಥವನು ಪಾತು ನಿರತಃ ಮಾಂ ಪಾತು ಅಸ್ಮಾನ್ ಪಾತು. ಮುರಾರಿ ಅಂತ ಅವನಿಗೊಂದು ಹೆಸರು. ಮುರಾರಿ ಅನ್ನೋದು ನರಕನ ವಲಯದಲ್ಲಿದ್ದಂತಹ ಮಾಯಾಸುರ, ಮಾಯೆಗಳಿಂದ ಇಡೀ ಯುದ್ಧದಲ್ಲಿ ಅವರಿಗೆ ಏನಾಗ್ತಾ ಇದೆ ಅಂತಾನೆ ಗೊತ್ತಾಗದಂತೆ ಯುದ್ಧ ತಂತ್ರವನ್ನ ಹೆಣೆಯಬಲ್ಲ ತಾಕತ್ತಿದ್ದವ. ಅವನನ್ನೇ ಕೃಷ್ಣ ಸೋಲಿಸಿದ, ಕೊಂದ. ನಮಗೂ ಅಂತಹ ಮಾಯಾಜಾಲಗಳ ಅಂತರ್ಜಾಲಗಳ ಒದ್ದಾಟ ಇದೆ. ಮುರಾರಿ ಅಂತ ನಾವು ಸ್ಮರಣೆ ಮಾಡಬೇಕು. ಮುರನಂತಹ ಜನ ಅಂದು ಸತ್ತಿದ್ರು, ಮತ್ತೆ ಇಂದು ಬೇರೆ ಬೇರೆ ರೀತಿಯಲ್ಲಿ ನಮ್ಮೊಳ ತೋಟಿಗಳನ್ನೆಲ್ಲ, ಭಾವಗಳನ್ನೆಲ್ಲ ದುರ್ಬಲಗೊಳಿಸಿ ಪ್ರಭಾವವೇ ಬಹಳ ಬೇಗನೆ ಕೆಲಸ ಮಾಡುವಂತೆ ಮಾಡುವ ಶಕ್ತಿಗಳ ಆ ಆಕ್ರಮಣ ನಮ್ಮ ಮೇಲೆ ಆಗ್ತಾನೆ ಇದೆ. ಸಣ್ಣ ಸಣ್ಣ ವಿಷಯಕ್ಕೆ ನಾವು ಕೂಡಲೇ ರಿಯಾಕ್ಟ್ ಆಗುವ ಹಾಗಾಗತ್ತೆ. ಒಂದು ನಿಮಿಷ ಬಸ್ ತಡವಾಗಿ ಬಂದ್ರೆ ತಡಿಲಿಕ್ಕಾಗಲ್ಲ, ಒಂದು ನಿಮಿಷ ಮೊಬೈಲಲ್ಲಿ ಮೆಸೇಜ್ ಹೋಗ್ಲಿಲ್ಲ ಅಂದ್ರೆ ಕಿರಿಕಿರಿ ಶುರುವಾಗತ್ತೆ. ಇದೆಲ್ಲ ನಮ್ಮ ಮನುಷ್ಯನ ತಾಳ್ಮೆ ಕೆಡುವುದರ ನೂರಾರು ತರದ ಸಂಕೇತಗಳಲ್ಲಿ ಒಂದು. ಅಂತಹ ತಾಳ್ಮೆಯನ್ನು ಕೆಡಿಸುವ ಮುರರನ್ನ ಅರಿಯಾಗಿ, ಶತ್ರುವಾಗಿ ನಮ್ಮನ್ನು ಮುರಿದು ಹಾಕುವವರನ್ನೆಲ್ಲ ತರಿದು ಹಾಕುವ, ಕರೆದೊಡನೆ ಓಡಿ ಬರುವ ನಾರಾಯಣನ ಬಳಿ ಪ್ರಾರ್ಥನೆ, ಕಾಪಾಡು ಅಸ್ಮಾನ್ ಪಾತು ಸಂತತಂ. ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಬಯಸಿದ ಹೊತ್ತಲ್ಲೆಲ್ಲ ನೀನು ಕಾಪಾಡಬೇಕಾದದ್ದು ನನಗೆ ಅತ್ಯಂತ ಶ್ರೇಯಸ್ಸಿಗೆ ಕಾರಣವಾಗುತ್ತೆ ಅಂತ ಹೀಗೆ ಈ ಪದ್ಯದಲ್ಲಿ ಸ್ತೋತ್ರ ಮಾಡಿದ್ದಾರೆ. ನಾವು ಮುಂದೆ ಆ ಇದೇ ರೀತಿ ಇನ್ನು ಕೆಲವು ಸ್ತೋತ್ರಗಳ ವಿಷಯಕ್ಕೆ ಬಂದ್ರೆ ಚತುರ್ದಶ ಸ್ತೋತ್ರದ ಅರ್ಥಾನುಸಂಧಾನ ಮಾಡ್ಕೊಂಡು ಹೋಗ್ಬೋದು. ಆ ಹದಿನೈದು ನಿಮಿಷ ಮಾತ್ರ, ಮತ್ತೆ ಅದನ್ನ ಬೇರೆ ಯಾವುದಾದ್ರೂ ಚಿಂತನೆಯಲ್ಲಿ ಸೇರಿಸೋಣ. ಇವತ್ತು ವಾಸುದೇವ ಗೀತೆಯ ಭಾವವನ್ನು ನೋಡೋಣ. ಆ ಇದರ ಅನುವಾದ ನೋಡ್ಲಿಲ್ಲಲ್ಲ. ಹ್ಮ್ ನಿನ್ನೆದ್ದು ನಾವು ಬಾನಗಂಗೆಯು ಮುತ್ತಿ ಮುತ್ತನೆ ಮುತ್ತನಿತ್ತಡಿಯವನು, ಪುಟ್ಟಡಿಗಳಿಂದ ಹಿರಿಬಂಡೆಯನ್ನೊಡೆದವನು, ಕಾಲಿಯನ ಹೆಗಲೇರಿ ನಂಜನ್ನು ಹಿರಿದವನು, ತಾವರೆಯ ಹೊಸತೆಸಳಿನಂತರಳು ಗಣ್ಣವನು, ಕಾರ್ಮುಗಿಲ ಗಣದಂತೆ ಕಪ್ಪಾದ ಮೈಯವನು, ನೂರಾರು ಶರಗಳಿಂದರಿಗಣವ ತರಿದವನು, ನಮ್ಮನೆಂದಿಗೂ ನಮ್ಮನೆಂದೆಂದಿಗೂ ಪಾಲಿಸಲಿ ಮುರಹರನು, ಗಾಳಿ ದೌಡಿನ ಹದ್ದನೇರಿ ಬರುವವನು. ಇದು ಈ ಪದ್ಯದ ಯಥಾವತ್ತಾದ ಅನುವಾದ. ಕಾರ್ಮುಗಿಲ ಗಣದಂತೆ ಕಪ್ಪಾದ ಮೈಯವನು. ಕಾರ್ಮುಗಿಲು ಅಂದ್ರೆ ಕಪ್ಪಾದ ಮೋಡ, ಗಡಣ ಅಂದ್ರೆ ಗಣ ಅಂದ್ರೆ ರಾಶಿ, ಕಪ್ಪಾದ ಮೈಯವನು ಗೊತ್ತಾಗುತ್ತೆ. ನೂರಾರು ಶರಗಳಿಂದ ಅರಿಗಡಣ ತರಿದವನು, ನೂರಾರು ಬಾಣಗಳಿಂದ ಅರಿಗಡಣ ಶತ್ರುಗಳ ರಾಶಿಯನ್ನ ತರಿದವನು. ನಮ್ಮನೆಂದೆಂದಿಗೂ ಪಾಲಿಸಲಿ ಮುರಹರನು, ಸಂತತಂ ಎಂದೆಂದಿಗೂ ಅಸ್ಮಾನ್ ನಮ್ಮನ್ನು ಪಾತು ಪಾಲಿಸಲಿ ಮುರಾರಿಹಿ ಮುರಹರನು. ನಿಮಗೆ ಕನ್ನಡ ಮತ್ತು ಸಂಸ್ಕೃತದ ಸಹಜವಾದ ಅನ್ವಯ ಸಹಿತವಾದ ಪದ್ಯ ಬರೆಯುವುದ ಆಗಿರ್ಬೋದು ಅಥವಾ ಅದನ್ನು ಹೇಗೆ ಅರ್ಥ ಮಾಡಿಕೊಳ್ಬೇಕು ಅನ್ನೋದನ್ನಾಗ್ಬೋದು ಈ ಪದ್ಯ ತಿಳಿಸುತ್ತೆ. ಸತತ ಗಂ ಗಾಳಿದೌಡಿನ ಹದ್ದ ನೇರಿ ಬರುವವನು, ಸತತ ಗಂ ಸಮಜವ ಖಗಪತಿ ನಿರತಃ ಅಂತ ಹೀಗೆ ಈ ಪದ್ಯದ ಅಂಶವನ್ನು ನಾವು ನೋಡಿದ್ದೇವೆ.